ಮೋದಿ ಅವರು ಸಾಕಷ್ಟು ಕೆಲಸ ಅಂತ ಯಾಕೆ ಪತ್ರಿಕೆಯಲ್ಲಿ ಪ್ರಚಾರ ಮಾಡಿದ್ರೆ ಆಯ್ತಾ ಲಾರ್ಡ್ ಅವರು ಯಾಕೆ ಹಿಂಗೆ ಮಾತಾಡ್ತಾ ಇದ್ದಾರ ಅಂತ ನನಗೆ ನಿಜಕ್ಕೂ ಆಶ್ಚರ್ಯ ಆಗ್ತಾ ಇದೆ ಬಹುತೇಕ ವಿಶ್ವಾಸ ಕಳ್ಕೊಂಡಾರೋ ಏನೋ ಮತ್ತು ಮೇಲಿಂದ ಒತ್ತಡ ಬಾಳದಾರೇನು ನನ್ಗೆ ಗೊತ್ತಿಲ್ಲ ಒಂದು ಮಾಡಿದ ಕೆಲಸ ಜನರು ಬಂದು ಹೇಳುದು ಬೇಡ ಹೋಗಲಿ ಇವರು ಇವರು ಭಾಗ್ಯಗಳು ಅಂತ ಹೇಳ್ತಾರಲ್ಲ ಫ್ರೀ ಭಾಗ್ಯಗಳು ಅವನೇ ಪ್ರಚಾರ ಮಾಡ್ತಾರೆ ಅಂತ ಎಲ್ಲರಿಗೂ ಮುಟ್ಟಿಬಿಟ್ಟೈತೆ ಅಂತ ಅವರೇ ಹೇಳ್ಕೊತಾರಲ್ಲ ಅವ್ರು ಹೇಳ್ತಾರಲ್ಲ ಎಲ್ಲರಿಗೂ ಮುಟ್ಟೈತಿ ಭಾಗ್ಯಗಳು ಇಷ್ಟು ಜನಕ್ಕೆ ಮುಟ್ಟ್ಯಾವ ಅನ್ನ ಭಾಗ್ಯ ಇಷ್ಟು ಜನಕ್ಕೆ ಮುಟ್ಟೈತಿ ಕೊಡ್ಲಾರದ ಅನ್ನ ಭಾಗ್ಯ ಬಗ್ಗೆ ಹೇಳ್ತಾರೆ ಅವರು ಒಂದು ಕಾಳು ಅಕ್ಕಿ ಕೊಟ್ಟಿಲ್ಲ ಇನ್ನೂ ತನಕ ಆ ಅಕ್ಕಿ ಬಗ್ಗೆ ನಾವು ಕೊಟ್ಟಿವೆ ಅಂತ ಹೇಳ್ತಾರೆ ಆ ಮುದ್ರಾಂಕ ಶುಲ್ಕದಿಂದ ಹಿಡ್ಕೊಂಡು ವೆಹಿಕಲ್ ಶುಲ್ಕ ವೆಹಿಕಲ್ ಟ್ಯಾಕ್ಸ್ವರಿಗೆಲ್ಲ ಜಾಸ್ತಿ ಮಾಡಿ ಜನರಿಗೆ ಕಷ್ಟ ಕೊಟ್ಟು ನಾವು ಫ್ರೀ ಎಲೆಕ್ಟ್ರಿಸಿಟಿ ಕೊಟ್ಟಿವಂತ ಫ್ರೀ ಎಲೆಕ್ಟ್ರಿಸಿಟಿ ನೂರು ಯೂನಿಟ್ ಒಬ್ಬರಿಗೆ ಸಿಕ್ಕದು ಉದಾಹರಣೆ ತೋರಿಸ್ ಅಂತ ಹೇಳ್ರಿ ರೈತರು ಹಾಕ್ತಾರೆ ಅಂತ ಟ್ರಾನ್ಸ್ಫರ್ಮಿ ಎಲ್ಲ ಮಾಡಿದ್ದಾರೆ ಓಕೆ ಆದರೂ ನಾವೆಲ್ಲ ಭಾಗ್ಯ ಕೊಟ್ಟಿವಿ ಜನ ಭಾಳದಿದ್ದಾರೆ ಗ್ಯಾರಂಟಿ ಮತ್ತು ಗ್ಯಾರಂಟಿ ಕೊಟ್ಟ ನಂತರ ಪ್ರಚಾರ ಯಾಕೆ ಮಾಡ್ತಿರಲ್ಲ ಆಡೋವ್ರೆ ಪ್ರಚಾರ ಮಾಡೋದು ಜನರಿಗೆ ನಾವೇನು ಕೆಲಸ ಮಾಡಿವಿ ಅಂತ ಹೇಳೋದು ಇದೊಂದು ಸಹಜಿಕ ಪ್ರಕ್ರಿಯೆ ಅವ್ರು ಯಾಕೆ ಹಿಂಗೆ ಆಡ್ತಾ ಇದ್ದಾರೆ ಅಂತ ಅನ್ನೋದು ನನ್ನ ನಿಜಕ್ಕೂ ಆಶ್ಚರ್ಯ ತಂದಿದೆ ನಾವು ಏನು ಕೆಲಸ ಮಾಡ್ತೀವಿ ಈಗ ನೀವೇನು ಮಾಡ್ತಾ ಇದ್ದೀರಿ ನಾವು ಕೊಟ್ಟಿ ನಿಮ್ದು ಒಂದು ಪ್ರಚಾರ ಮಾಡ್ತಾ ಇದ್ದೀರಿಲ್ಲ ನಾವು ಕೊಟ್ಟದ್ದು ಹೇಳ್ತಾ ಇದ್ದೀರಿ ನೀವು ಕೊಡ್ಲಾರದು ಹೇಳ್ತಾ ಇದ್ದೀರಿ ಇದು ನಮಗೂ ಕಾಂಗ್ರೆಸ್ ಇವರು ಡಿಫರೆನ್ಸ್ ಸರ್ ಈಗ ಒಂದು ನಾಲ್ಕು ಲಕ್ಷ ಕೋಟಿ ಮನೆಗಳನ್ನ ಕಟ್ಟಿದ್ದೇನೆ ಒಂದಾದರೂ ಮನೆ ತೋರಿಸಿದಾರ ಇವರು ಅಂತ ಹೇಳಿದ್ರೆ ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಹೋಗಿ ಅಡ್ಡ ಅಡ್ಡಿ ನೋಡ್ಕೊಂಬ ಅಂತ ಹೇಳಿ ಅವ್ರ ಹಳ್ಳಿಗೆ ಹೋಗೋದಿಲ್ಲ ಹೆಂಗ ಗೊತ್ತಾಗಲ್ಲ ಅವರು ಸರ್ ಈಗ ಎಸ್ಆರ್ ಶ್ರೀನಿವಾಸ ಅವರು ನಿನ್ನೆ ಪ್ರಚಾರ ಸಭೆಯಲ್ಲಿ ಒಂದು ಮಾತನ್ನ ಹೇಳಿದರು ಪ್ರಧಾನಿ ಮೋದಿ ಅವರ ಮುಂದೆ ಇಪ್ಪತ್ತೈದು ಸಂಸತ್ಸರು ಮೇಲುವಂತ ಗಂಡಸ್ರು ಯಾರು ಇಲ್ಲ ಒಳ್ಳೆ ಬದುಕೆ ಮಾಡಿದ್ರು ನೋಡ್ರಿ ಈ ರೀತಿ ಅಸಭ್ಯ ಲ್ಯಾಂಗ್ವೇಜ್ ಮಾತನಾಡೋದು ನಾನಂತೂ ಮಾಡಲ್ಲ ನಾನು ಹೇಳೋದು ನಿನ್ನೆ ಸಿದ್ದರಾಮಯ್ಯನವರು ಈ ಮಾತು ಹೇಳಿದ್ದಾರೆ ನಾನು ಸಿದ್ದರಾಮಯ್ಯನವ್ರಿಗೆ ಕೇಳೋದು ನೀವು ಏನು ಇದ್ದೀರಿ ಹಿಂದೆ ಜೆ ಡಿ ಎಸ್ ತೊಳಗಿದ್ದಾಗ ನೀವೇನು ಮಾತಾಡ್ತಾ ಇದ್ದ್ರಿ ಸೋನಿಯಾ ಗಾಂಧಿ ಅವ್ರ ಬಗ್ಗೆ ಏನು ಮಾತಾಡಿದ್ರಿ ನಾವು ಅಪ್ ಸೋನಿಯಾ ಗಾಂಧಿ ರಾಹುಲ್ ಗಾಂಧಿ ಕಾಂಗ್ರೆಸ್ಸಿನ ವಿರೋಧದೊಳಗ ಇದ್ದೀವಿ ನಾವು ನಾವೆಂದು ಅಂಥ ಭಾಷೆ ಬಳಸಿಲ್ಲ ನೀವು ಅಂಥ ಕೆಟ್ಟ ಭಾಷೆ ಬಳಸಿ ಇವತ್ತು ಹೋಗಿ ಸನ್ಮಾನ್ಯ ಖರ್ಗೆ ಅವರು ಪ್ರಧಾನಮಂತ್ರಿ ಆಗ್ಬೇಕಂತ ಅಂತ ಹೇಳ್ಕೊಂಡು ಯಾರೋ ಇಂಡಿ ತಥಾಕಥಿತ ಇಂಡಿ ಘಟಕದವರು ಹೇಳಿದ್ರು ಅದಕ್ಕೆ ವಿರೋಧ ಮಾಡಿದವರು ಯಾರು ರಾಹುಲ್ ಗಾಂಧಿಯವ್ರನ್ನ ಓಲೈಸ್ಲಿಕ್ಕೆ ಇವರು ಅವ್ರ ಮುಂದೆ ಟೊಂಕ ಬಗ್ಗಿಸ್ಕೊಂಡು ನಿಲ್ಲಿಸ್ಲಿಕ್ಕೆ ಸೊಂಟ ಬಗ್ಗಿಸ್ಕೊಂಡು ನಿಲ್ಲಿಸ್ಲಿಕ್ಕೆ ಇವರು ವಿರೋಧ ಮಾಡಿದ್ರಲ್ಲ ನಿಮ್ಮ ಒಂದು ಅವರಿಗೆ ರಾಹುಲ್ ಗಾಂಧಿ ಅವರಿಗೆ ನಿಮ್ಮ ರಾಜಕೀಯ ಅನುಭವದಷ್ಟು ವಯಸ್ಸಾಗಿದೆ ಈಗ ವಯಸ್ಸಾಗಿದೆ ಅವ್ರಿಗೆ ಐವತ್ತು ಐವತ್ತೈದು ಐವತ್ತೆರಡು ವಯಸ್ಸಾಗಿದೆ ಅರ್ ಎಷ್ಟು ಅರ್ಜು ಅರವತ್ತಾಗಿರ್ಬೇಕು ಸೊ ನಿಮ್ಗೆ ನೀವು ರಾಜಕಾರಣ ಮಾಡಲಿ ಶುರು ಮಾಡಿ ಐವತ್ತು ವರ್ಷ ಆಯಿತು ಅವ್ರ ಮುಂದೆ ಟೊಂಕ ಬಗ್ಗೆ ನಿಲ್ಲಿಸ್ತೀರಿ ನೀವು ನೀವೇನು ಮಾಡ್ತೀರಿ ನಮ್ಮ ನಮ್ಮ ಕ್ಯಾಬಿನೆಟ್ನಿಂದ ಹಿಡ್ಕೊಂಡು ನಮ್ಮ ಪ್ರತಿಯೊಂದು ಹಂತದಲ್ಲಿ ನಮ್ಮ ಪಕ್ಷದಲ್ಲಿ ಚರ್ಚೆ ಆಗ್ತದೆ ನಮ್ಮಲ್ಲಿ ಆರಿಸಿ ಬರುವಂಥವರು ಅಂದರೆ ರಾಜ್ಯ ರಾಷ್ಟ್ರೀಯ ಅಧ್ಯಕ್ಷರಾಗಿ ಆರಿಸಿ ಬರುವಂಥವರು ಅಥವಾ ಇನ್ಯಾವುದೇ ಪದಾಧಿಕಾರಿಗಳವರು ಅವರು ಕೇವಲ ಆ ಫ್ಯಾಮಿಲಿ ಅನ್ನೋ ಕಾರಣದಿಂದ ಆಗೋದೇ ಇಲ್ಲ ಈಗ ಈ ಹಿಂದೆ ನಡ್ಡಾ ಈ ಈಗ ನಡ್ಡಾ ಇದ್ದಾರೆ ಈ ಹಿಂದೆ ಅಮಿತ್ ಶಾ ಅದಕ್ಕಿಂತ ಮೊದಲು ರಾಜನಾಥ್ ಸಿಂಗ್ ಇದ್ದರು ಗಡ್ಕರಿ ಇದ್ದರು ಮುಂದೆ ಯಾರಾಗ್ತಾರೆ ಗೊತ್ತಿಲ್ಲ ಅವ್ರು ಪಾರ್ಟಿ ಒಳಗೆ ಫಿಕ್ಸ್ ಇದೇ ಸರ್ತೆ ನಾಮಕೆ ವಾಸ್ತೆ ಪಾಪ ಅವ್ರನ್ನ ಖರ್ಗೆ ಅವ್ರನ್ನ ಇಟ್ಟಾರೆ ಅವ್ರು ಪ್ರಧಾನಮಂತ್ರಿ ಅಭ್ಯರ್ಥಿ ಮಾಡಂದ್ರೆ ಇಲ್ಲ ಅಂದರೆ ಇವ್ರದ್ದು ಇವ್ರದ್ದು ಪ್ರೀತಿ ಇದೆ ದಲಿತರ ಬಗ್ಗೆ ಇರುವಂಥ ಪ್ರೀತಿ ಇದು ನೀವು ಧೈರ್ಯದಿಂದ ಹೇಳಬೇಕಾಗಿತ್ತಿಲ್ಲ ಖರ್ಗೆ ಅವರು ದೊಡ್ಡವರಿದ್ದಾರೆ ಖರ್ಗೆ ಅವ್ರು ಆದರೆ ತಪ್ಪಿಲ್ಲ ಅಂತ ಯಾಕೆ ರಾಹುಲ್ ಗಾಂಧಿ ಓಲೈಸ್ಲಿಕ್ಕೆ ರಾಹುಲ್ ಗಾಂಧಿ ಅನ್ನೋಂಥ ಒಬ್ಬ ಅಪ್ರಬುದ್ಧ ನಾಯಕನ ಓಲೈಸ್ಲಿಕ್ಕೆ ನೀವು ಅವ್ರ ಹೆಸರು ಹೇಳ್ತೀರಿ ನಮ್ಮ ಬಗ್ಗೆ ಮಾತಾಡ್ತೀರಿ ನೀವು ನಮ್ಮ ಕ್ಯಾಬಿನೆಟ್ ಐದೈದು ಆರಾರು ತಾಸು ನಡೀತಾವೆ ಒಂದೊಂದು ಸಬ್ಜೆಕ್ಟ್ ಬಗ್ಗೆ ಒಂದೊಂದು ತಾಸು ಚರ್ಚೆ ನಡೀತಾವೆ ನೀವೇನು ಮಾತಾಡ್ತಾರೆ ಅವರು ರಾಜಕೀಯಕ್ಕಾಗಿ ರಾಜಕೀಯ ತೆವುಲಿಗಾಗಿ ಕೀಳು ಬಟ್ಟದ ಭಾಷೆಯನ್ನು ಬಳಸ್ತಾರೆ ಎಲೆಕ್ಷನ್ ಕೇವಲ ರಾಮ ರಾಮನ ಬಾವುಟ ಮಂದಿರ ನೀವು ರಾಮ ಮಂದಿರದಿಂದ ಬಟ್ಟೆ ತುಂಬುತ್ತಾ ಅನ್ನೋದು ನಾ ಕೇಳೋದು ಜೈ ಶ್ರೀರಾಮ ಶಿ ಏನ ಶ್ರೀರಾಮಚಂದ್ರಕಿ ಅಂತ ಜೈ ಹೇಳಿ ಯಾಕೆ ಹೇಳಿದ್ರಂಗ್ರಿ ನಿಮ್ಗೆ ರಾಮನ ಅಷ್ಟೇ ನಡೆಯುವುದಿಲ್ಲ ಅಂದ್ರೆ ಭಯ ರಾಮನ ಬಗ್ಗೆ ಅದ ನಡು ನಡು ಹಿಂಗೊಂದು ಬಿಡ್ತಾರೆ ಮತ್ತೆ ಹೊಟ್ಟೆ ತುಂಬಲ್ಲ ಸರ್ ನಾವು ಅಕ್ಕಿಯಿಂದ ಹೊಟ್ಟೆ ತುಂಬುತ್ತೆ ಅಂತ ಹೇಳಿ ಅವ್ರು ಅಕ್ಕಿ ಕೊಟ್ಟಾರ ನಾ ಎಲ್ಲರೂ ಒಂದು ಕಾಳ ಅಕ್ಕಿ ಕೊಟ್ಟಿದ್ರೆ ಸರ್ವೆ ಮಾಡ್ಕೊಂಬರೀ ಅಕ್ಕಿ ಕೊಟ್ಟಿದ್ದು ಮೋದಿ ಪ್ರಚಾರ ನಾನು ಆರಂಭಕ್ಕಾದ ಹೇಳಿದೆ ಫೋಟೋ ಅಡ್ವರ್ಟೈಸ್ಮೆಂಟ್ ಫೋಟೋ ಹಾಕೊಳ್ಳೋದು ಅವ್ರು ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ